ಮಂಡ್ಯ ನಗರದ ಪಿಇಎಸ್ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಪಿಇಎಸ್ ನೆಕ್ಸ್ಟ್ ಆವಿಷ್ಕಾರ ಮತ್ತು ಸಂವರ್ಧನಾ ಕೇಂದ್ರ ಹಾಗೂ ಎಲೆಕ್ಟ್ರಿಕ್ ವಾಹನಗಳ ಉತ್ಕೃಷ್ಟತಾ ಕೇಂದ್ರಗಳ ಉದ್ಘಾಟನಾ ಸಮಾರಂಭ ಕಾಲೇಜಿನ ಆವರಣದಲ್ಲಿ ನಡೆಯಿತು. ಆದಿಚುಂಚನಗಿರಿ ಮಠದ ಪ್ರಧಾನ ಕಾರ್ಯದರ್ಶಿ ಪ್ರಸನ್ನನಾಥ ಸ್ವಾಮೀಜಿ ಪಿಇಎಸ್ ನೆಕ್ಸ್ಟ್ ಆವಿಷ್ಕಾರ ಮತ್ತು ಸಂವರ್ಧನಾ ಕೇಂದ್ರ ಹಾಗೂ ಎಲೆಕ್ಟ್ರಿಕ್ ವಾಹನಗಳ ಉತ್ಕೃಷ್ಟತಾ ಕೇಂದ್ರಗಳನ್ನು ಉದ್ಘಾಟಿಸಿದರು.
ಬಟ್ ಇದರಲ್ಲಿ ನೀವು ಸೂಪರ್ ಸ್ಪೀಡಾಗಿ ವರ್ಕ್ ಆಗುತ್ತೆ and they can do n number of things.
ಇದರಲ್ಲಿ ಆಪರೇಟಿಂಗ್ ಸಿಸ್ಟಮ್ ಆಗಲಿ, ಅಪ್ಲಿಕೇಶನ್ ಆಗಲಿ ಎಲ್ಲ free. You don't have to buy separately. Machine ಒಟ್ಟಿಗೆ ಎಲ್ಲ ಆಪರೇಟಿಂಗ್ ಸಿಸ್ಟಮ್ನು ಮತ್ತು ಅಪ್ಲಿಕೇಶನ್ಸ್ ಬರುತ್ತೆ. Level teaching of music even from grade one ಮಕ್ಕಳಿಂದ ಸಹ ನಾವು ಸ್ಟಾರ್ಟ್ ಮಾಡಿಬಿಟ್ಟು ಮಾಡಿದ್ವಿ. ಗ್ರೇಡ್ ಒನ್ನಿಂದ ಈಗ ಮಕ್ಕಳು ಇನ್ನು.
Either should I complain to the government or should I make the students uh, adjustable to a time that ಯಾವ ಟೈಮ್ ಬಸ್ ಬರುತ್ತೆ ಆ ಟೈಮ್ ಕರೆಕ್ಟಾಗಿ ಬರೋಂಗೆ. So they can do.
ನಂತರ ಮಾತನಾಡಿದ ಅವರು, ಈಗಿನ ಕಾಲದಲ್ಲಿ ವಿದ್ಯಾರ್ಥಿಗಳಿಗೆ ಪಠ್ಯದ ಜ್ಞಾನವನ್ನು ಮಾತ್ರ ನೀಡಲಾಗ್ತಾ ಇದೆ. ಅವರಿಗೆ ಪ್ರಾಯೋಗಿಕ ಅವಕಾಶಗಳನ್ನು ನೀಡಿದಾಗ ಮಾತ್ರ ಅವರ ಕೌಶಲ್ಯ ವೃದ್ಧಿಯಾಗುತ್ತೆ ಅಂತ ಸಲಹೆ ನೀಡಿದರು. ಭಾರತ ದೇಶ ಅತಿ ವೇಗವಾಗಿ ಬೆಳೀತಾ ಇದೆ. ವಿಶ್ವದ ಉನ್ನತ ಸಂಸ್ಥೆಗಳ ಮುಖ್ಯಸ್ಥರಾಗಿ ನಮ್ಮ ದೇಶದವರೇ ಕೆಲಸ ಮಾಡ್ತಾ ಇದ್ದು, ಬೆಳೆಯುವ ಶಕ್ತಿ ದೇಶದ ಯುವ ಶಕ್ತಿಯಲ್ಲಿ ಇದೆ, ಬೆಳೆಸುವ ಮಾರ್ಗದ ಅಗತ್ಯವಿದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು. ಜ್ಞಾನ, ವಿಜ್ಞಾನ, ತಂತ್ರಜ್ಞಾನವನ್ನು ಹೇಗೆ ಬೆಳೆಸಿಕೊಳ್ಬೇಕು? ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ ಬೇರೆ ಎಂಬ ಮನಸ್ಥಿತಿ ಇದೆ. ನಮ್ಮ ಆಧ್ಯಾತ್ಮದಲ್ಲಿ ಈ ಮೂರು ಇರೋದನ್ನ ಕಾಣಬಹುದು. ಇವನ್ನ ಒಟ್ಟಿಗೆ ಕಂಡಾಗ ಮಾತ್ರ ದೇಶ ಪ್ರಗತಿ ಹೊಂದಲು ಸಾಧ್ಯವಿದೆ ಅಂತ ಹೇಳಿದ್ರು. ಕೆವಿ ಶಂಕರಗೌಡರು ತಮ್ಮ ದೂರದೃಷ್ಟಿಯಿಂದ ಬಿತ್ತಿದ ಪಿಇಎಸ್ ಬೀಜ ಹೆಮ್ಮರವಾಗಿ ಬೆಳೆದು ಲಕ್ಷಾಂತರ ಜನರಿಗೆ ಅನ್ನವನ್ನ ಸೃಷ್ಟಿಸಿಕೊಳ್ಳೋ ದಾರಿಯಾಗಿದೆ. ಅವರ ತ್ಯಾಗ ಶ್ರಮದ ಪ್ರತಿಫಲವೇ ಪಿಇಎಸ್ ಕಾಲೇಜು ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಉದ್ಯೋಗ ಮಾಡುವವರು ಕುಟುಂಬದ ಜವಾಬ್ದಾರಿ ಹೊತ್ತರೆ ಉದ್ದಿಮೆ ಮಾಡುವವರು ಸಾಕಷ್ಟು ಮಂದಿಗೆ ಉದ್ಯೋಗ ನೀಡುವವರಾಗ್ತಾರೆ. ಉದ್ಯಮ ಸೃಷ್ಟಿಸಲು ಸಹ ಪಿಇಎಸ್ ಈಗ ನಾಂದಿಯಾಡಲು ಮುಂದಾಗಿದೆ ಅಂತ ನುಡಿದ್ರು.
ನಮ್ಮ ಇನ್ನೊಂದು ಪ್ರಶ್ನೆ ಕೇಳಿದೆ, ಪಿ ಎಸ್ ಅಂತ ಯಾಕೆ ಕೊಟ್ಟಿದ್ರಿ, ಸೊಸೈಟಿ ಅಂತ ಒಂದು ಮಾತನ್ನು ಕೇಳಿದೆ. ಇಲ್ಲ, ಅದು ಟ್ರಸ್ಟ್ ಅಂತ ಹೇಳುವಂಥ ಮಾತನ್ನು ತದನಂತರ ದಿನಗಳಲ್ಲಿ ಆ, ಶಂಕರೇಗೌಡರ ಬದಿಗಿನಲ್ಲಿ ಇದು ಸೊಸೈಟಿ ಬೇಡ, ನಾಳೆ ಯಾವುದೋ ಸಮಸ್ಯೆ ಬರುತ್ತೆ, ಹಾಗಾಗಿ ಒಂದು ಟ್ರಸ್ಟ್ ಮಾಡಬೇಕು ಅಂತ ಹೇಳಿ ಮಾಡುವಂಥ ಆ ಆ ಮುಂದಾಲೋಚನೆಯ ಪ್ರಕಾರ ಇದನ್ನು ಟ್ರಸ್ಟ್ ಅಂತ ಹೇಳಿ ಮಾಡಿದ್ರು ಅಂತ ಹೇಳಿ ಒಂದು ಮಾತನ್ನು ಹೇಳಿ. ಹಾಗೆಯೇ ನಮ್ಮ ಹೆಗಡೆಯವರು ಮಾತನಾಡುವಾಗ ಹೇಳುವಾಗ ಅವರು ಮತ್ತು ಅವರ ಜೊತೆಗೆ ಮಾತಾಡುವಾಗ ಹೇಳಿದರು, ಬರುವ ಸಂದರ್ಭದಲ್ಲೇ ಹೇಳಿದರು, ಹೇಗಿರುತ್ತೆ, ಏನು ಮಾಡ್ಬೋದು, ಬರುವಾಗ ಬಸ್ಸಿನಲ್ಲಿ ಏನಾದರೂ ಲೇಟ್ ಆದರೆ ಮಕ್ಕಳು ಯಾವ ರೀತಿ ಆ್ಯಪನ್ನು ಆ್ಯಪಲ್ ಆ್ಯಪನ್ನು ಉಪಯೋಗಿಸಿಕೊಂಡು ಯಾವ ರೀತಿಯಲ್ಲಿ ಮೆಸೇಜ್ಗಳನ್ನು ಕಳಿಸ್ಬೋದು ಅಂತ ಹೇಳ್ತಿದ್ರು. ಅದಕ್ಕೆ ನಾನು ಒಂದು ಮಾತು ಹೇಳಿದೆ, ನಾನು ಬರುವಾಗ ಮೂರು ಗಂಟೆ ಹತ್ತು ನಿಮಿಷಕ್ಕೆ ನನಗೆ ಟೈಮ್ ಕೊಟ್ಟಿದ್ರು. ಇದು ನಾವು ಚೌಡಯ್ಯವರನ್ನು ನಾನು ಭಾಳ ಸಲ ನೆನಪಿಸ್ಕೊಳ್ತೇನೆ, ಅವರು ಸಮಯಕ್ಕೆ ಭಾಳ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ರು ಅಂತ ಹೇಳೋದಂತೂ ಸತ್ಯ. ಹಾಗಾಗಿ ಮೂರು ಗಂಟೆ ಹತ್ತು ನಿಮಿಷ ಅಂತ ನನಗೆ ಅವರು ಟೈಮ್ ಕೊಟ್ಟಿದ್ರು. ಮೂರು ಹತ್ತು ಮೂರು ಕರೆಕ್ಟಾಗಿ ಮೂರು ಗಂಟೆ ಹತ್ತು ನಿಮಿಷಕ್ಕೆ ನಾನು ಗೇಟ್ನೊಳಗಡೆ ಬರ್ತಾ ಇದ್ದೆ. ಹಾಗಾಗಿ ಅವ್ರಿಗೆ ಹೇಳಿದೆ, ನನಗೆ ನನ್ನ ಮೊಬೈಲ್ಗೆ ಇನ್ನೊಂದು ನೀವು ಆಪಲ್ ಆ್ಯಪ್ ಕೊಡಿ, ನಾನು ಅದನ್ನು ನೋಡ್ಕೊಂಡು ಮಾಡ್ತೀನಿ ಮುಂದೆ ಅಂತ ಹೇಳುವಂಥದ್ದು ಒಂದು ಪ್ರಶ್ನೆ. ನಾವಿಲ್ಲಿ ವಿಶೇಷವಾಗಿ ನೋಡಬೇಕಾಗುತ್ತೆ, ಇವತ್ತು ವಿಶ್ವ ಬಹಳ ಶೀಘ್ರಾತಿ ಶೀಘ್ರದಲ್ಲಿ ಬೆಳೀತಾ ಇದೆ, ಶೀಘ್ರಾತಿ ಶೀಘ್ರದಲ್ಲಿ ಬೆಳೀತಾ ಇದೆ. ನಾವು ನಮ್ಮ ದೇಶ ಹೇಗೆ ಬೆಳೀತಾ ಇದೆ, ನಾವು ಯಾವ ರೀತಿಯಲ್ಲಿ ವೈಜ್ಞಾನಿಕವಾಗಿ ಚಿಂತನೆ ನಮ್ಮಲ್ಲಿದೆ ಅಂತೇಳಿ, ನಾವು ಅದನ್ನು ಸೈಂಟಿಫಿಕ್ ಆಗಿ ನಾವು ಏನೆಲ್ಲ ಯೋಚನೆಗಳನ್ನು ಮಾಡ್ತೀವಿ ಅಂತೇಳಿ ನಾವು ಯೋಚನೆಗಳನ್ನು ಮಾಡಲೇಬೇಕಾಗಿದೆ. ಒಂದು ಕಡೆ ಜ್ಞಾನ, ಮತ್ತೊಂದು ಕಡೆ ವಿಜ್ಞಾನ, ಮತ್ತೊಂದು ಕಡೆ ತಂತ್ರಜ್ಞಾನ. ಜ್ಞಾನಕ್ಕೆ ಆಧ್ಯಾತ್ಮಿಕ ಚಿಂತನೆಯನ್ನು ಕೊಡುವಂಥದ್ದರ ಬಗ್ಗೆ ವಿಶೇಷವಾಗಿ ಶಿವಪ್ರಸಾದ್ ಅವರು ಮಾತನಾಡಿದರು. ಹೇಗಿರಬೇಕು, ಡಿ ವಿ ಜಿಯವರ ಒಂದು ಚಿಕ್ಕ ಉದಾಹರಣೆಯನ್ನು ಕೊಟ್ಟು, ಅವರು ಬರೆದಿರುವಂಥ ಮಂಕುತಿಮ್ಮನ ಕಗ್ಗದ ಒಂದು ಚಿಕ್ಕ ಉದಾಹರಣೆಯನ್ನು ಕೊಟ್ಟು ಅವರು ಮಾತನಾಡಿದರು. ಹಾಗಾಗಿ ಹಳೆ ಬೇರು ಇರಬೇಕು, ಹೊಸ ಚಿಗುರು ಇರಬೇಕು, ಆವಾಗ ಹೇಗೆ ಬದುಕನ್ನು ಕಟ್ಟಿಕೊಳ್ಬಹುದು ಎಂಬುದರ ಬಗ್ಗೆ. ಹಾಗೆ ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ, ಈ ಮೂರು ಜ್ಞಾನಗಳನ್ನು ನಾವು ಹೇಗೆ ಬೆಳೆಸಬೇಕು ಅದು ಬಹಳ ಮುಖ್ಯ. ನಮ್ಮಲ್ಲಿ ಒಂದು ಚಿಂತನೆ ಇದೆ, ಜ್ಞಾನವೇ ಬೇರೆ, ವಿಜ್ಞಾನವೇ ಬೇರೆ, ತಂತ್ರಜ್ಞಾನವೇ ಬೇರೆ ಅಂತ ಹೇಳುವಂತಹ ವ್ಯವಸ್ಥೆ ನಮ್ಮ ದೇಶದಲ್ಲಿ ನಾವು ಮೊದಲು ಕಾಣ್ತಿದ್ದೆ, ನಮ್ಮ ಜನರಲ್ಲಿ ಕಾಣ್ತಾ ಇದೆ. ಜ್ಞಾನ ಅಂತಂದ್ರೆ ಏನೋ ಮಾಡ್ತಾ ಇದ್ದಾರೆ, ಆಧ್ಯಾತ್ಮಿಕವಾಗಿ ಚಿಂತನೆ ಮಾಡ್ತಾ ಇದ್ದಾರೆ, ಅವರಿಗೆ ವಿಜ್ಞಾನಕ್ಕೂ ಸಂಬಂಧವಿಲ್ಲ, ಹಾಗಾಗಿ ಮತ್ತೊಂದು ತಂತ್ರಜ್ಞಾನಕ್ಕೂ ಸಂಬಂಧ ಇಲ್ಲ ಅಂತ ಹೇಳುವಂತ ಯೋಚನೆ ಚಿಂತನೆ ನಮ್ಮ ಜನರಲ್ಲಿ ಹಿಂದೆ ಇತ್ತು. ಆದ್ರೆ ಇವತ್ತು ಅದು ಹಾಗಾಗ್ತಾ ಇಲ್ಲ. ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ ಮೂರು ಜೊತೆಯಲ್ಲಿ ಸೇರಿದ್ರೆ ಮಾತ್ರ ಈ ದೇಶದ ಪ್ರಗತಿಯನ್ನು ಕಾಣೋದಕ್ಕೆ ಸಾಧ್ಯತೆ ಇದೆ, ಸೈ ವೈಜ್ಞಾನಿಕವಾಗಿ ನಾವು ಮುಂದೆ ಬರುವುದಕ್ಕೆ ಸಾಧ್ಯತೆ ಇದೆ ಅಂತೇಳಿ ಇವತ್ತು ನಮ್ಮ ದೇಶ ಅದನ್ನು ಕಂಡುಕೊಂಡಿದೆ. ಹಾಗಾಗಿ ನಮ್ಮ ದೇಶ ಇವತ್ತು ಅತ್ಯಂತ ಶೀಘ್ರವಾಗಿ ಬೆಳವಣಿಗೆಯನ್ನು ಕಾಣುವ ಕಾಣೋದಕ್ಕೆ ಸಾಧ್ಯತೆ ಆಗಿದೆ. ಚಿಕ್ಕ ಉದಾಹರಣೆ ಅಂತ ಹೇಳಿದ್ರೆ, ನಾವು ಮೊನ್ನೆ ಜ್ಞಾನದ ಬಗ್ಗೆ ಒಂದಿಷ್ಟು ಹೋದ್ರೆ ನಮ್ಮ ಜನರಲ್ಲಿ ಭಾವನಾತ್ಮಕವಾದ ಸಂಬಂಧಗಳು ಹೇಗಿದೆ, ನಮ್ಮ ಜನರಲ್ಲಿ ಈ ಆಧ್ಯಾತ್ಮಿಕ ಚಿಂತನೆಗಳು ಹೇಗಿದೆ, ಧಾರ್ಮಿಕ ಚಿಂತನೆಗಳು ಹೇಗಿದೆ ಅಂತ ಹೇಳಿದ್ರೆ, ನಾವು ಪ್ರಯಾಗರಾಜದಲ್ಲಿ ನಡೆದಿರುವಂಥ ಮೊನ್ನೆ ಒಂದು ಸ್ನಾನವನ್ನು ನಾವು ನೋಡಿದ್ರೆ ಕಾಣುತ್ತೆ.
ಬಿಜಿಎಸ್ ಮತ್ತು ಎಸ್ಜೆಬಿ ಸಮೂಹ ಸಂಸ್ಥೆಗಳ ಶೈಕ್ಷಣಿಕ ನಿರ್ದೇಶಕ ಡಾಕ್ಟರ್ ಪುಟ್ಟರಾಜು ಮಾತನಾಡಿ, ಮಂಡ್ಯದಲ್ಲಿ ಅದ್ಭುತವಾಗಿ ನೆಲೆ ನಿಂತ ಪಿಇಎಸ್ ಕಾಲೇಜು ಇನ್ನಷ್ಟು ಉನ್ನತ ಮಟ್ಟ ತಲುಪಲು ಆವಿಷ್ಕಾರಿ ಬೆಳವಣಿಗೆಗೆ ಪಿಇಎಸ್ನಲ್ಲಿ ಎರಡನೇ ಅವತಾರಿಕೆ ಪ್ರಾರಂಭ ಅಗತ್ಯ ಅಂತ ಹೇಳಿದರು.
Will have a life cycle. In the sense, we start somewhere, we build, we mature, and stay in that matured level and decline. That is the four stages of any organization. It could be industry or institution. P S was started in nineteen sixty-two, grew this extent, With all the N I F ranking, the recognition from the A I C T E, New Delhi and everywhere, and sustained it for some more period. And now it has matured. And this is the right, right time to think differently and embrace the P E S two point zero from now on. But with this concept, I think two point zero P E S group will have a most relevant Industry Connect program for all the stakeholders of this great institution. I also congratulate the generous support by the alumni of this great group for contributing to the construction of the building.
P E T ಅಧ್ಯಕ್ಷ ಕೆಎಸ್ ವಿಜಯ್ ಆನಂದ್ ಅವರು ಅಧ್ಯಕ್ಷೀಯ ನುಡಿಗಳನ್ನಾಡಿ, ಪಿಇಟಿ ಸಂಸ್ಥೆ ನಿರ್ಮಿಸಲು ಶ್ರಮಿಸಿದ ನಿತ್ಯ ಸಚಿವ ಕೆವಿ ಶಂಕರಗೌಡರು ಮತ್ತು ಸ್ನೇಹಿತರು ಹಾಗೂ ಸಂಸ್ಥೆಗಾಗಿ ಅರವತ್ತೊಂಬತ್ತು ಎಕರೆ ಸ್ಥಳ ನೀಡಿದ ರೈತರನ್ನ ನೆನಪಿಸಿಕೊಳ್ಳೋದು ನಮ್ಮ ಜವಾಬ್ದಾರಿ ಅಂತ ಸ್ಮರಿಸಿದರು.
ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಶ್ರೀಮಠದ ಅವಿನಾಭಾವ ಸಂಬಂಧ ನಮ್ಮ ಸಂಸ್ಥೆಯವರಿಗೆ, ಯಾಕೆಂದ್ರೆ ನಮ್ಮ ಹಿಂದಿನ ಅಧ್ಯಕ್ಷರು ಶ್ರೀಯುತ ಡಾಕ್ಟರ್ ಎಚ್ ಟಿ ಚೌಡಯ್ಯನವರು ಯಾವುದೇ ಒಂದು ಮೈಲ್ ಸ್ಟೋನ್ಸ್, ಒಂದು ಐವತ್ತು ವರ್ಷ ಇಪ್ಪತ್ತೈದು ವರ್ಷ ಯಾವುದೇ ಮೈಲ್ ಸ್ಟೋನ್ಸ್ ಇದ್ರು ನಮ್ಮ ಮಠದ ಸಂಸ್ಥಾಪಕರ ಮಠದ ಮುಖ್ಯ ಸ್ವಾಮೀಜಿಗಳಲ್ಲಿ ನಮ್ಮ ಕಾರ್ಯಕ್ರಮ ಅತಿಥಿಗಳಾಗಿ ಬಂದಿದ್ದಾರೆ ಸ್ವಾಮೀಜಿಯವರೇ. ಹಿಂದೆ ನಮ್ಮ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಚೌಡಯ್ಯನವರು ಎರಡು ಮೂರು ಬಾರಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ರು. ಈಗ ನಮ್ಮ ಐವತ್ತು ವರ್ಷದ ಕಾರ್ಯಕ್ರಮದಲ್ಲೂ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರು ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ದಾರೆ. ಇವತ್ತು ಅರವತ್ತು ವರ್ಷ ತಮ್ಮ ಮಠ ನಮ್ಮ ಮಠದ ಪ್ರಧಾನ ಕಾರ್ಯದರ್ಶಿಗಳು ಬಂದಿದ್ದಾರೆ. ನಮ್ಮ ಮಠ ನಮ್ಮ ಸಂಸ್ಥೆ ಮೇಲೆ ತಾವು ನಿಕಟವಾಗಿ ಆಶೀರ್ವಾದ ಮಾಡ್ತಿರೋದಕ್ಕೆ ಸಂಸ್ಥೆಯ ವತಿಯಿಂದ ಶ್ರೀಮಠಕ್ಕೆ ನಾವು ಹೃದಯ ತುಂಬಿದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹೀಗೆ ನಿಮ್ಮ ಆಶೀರ್ವಾದ ನಮ್ಮ ಸಂಸ್ಥೆ ಮೇಲೆ ಮುಂದುವರಿಲಿ ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾ, ಬಹು ಮುಖ್ಯವಾಗಿ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಇಂಜಿನಿಯರಿಂಗ್ ಕಾಲೇಜು ದಿವಂಗತ ಕೆ ವಿ ಶಂಕರಗೌಡರು, ಚೌಡಯ್ಯನವರು, ಸಿಂಗಾರಿಗೌಡರು, ಪಾಪಯ್ಯನವರು, ಎಚ್ ವಿ ವೀರೇಗೌಡರು, ಬೊಮ್ಮೇಗೌಡರು, ಹಲವಾರು ಮಂದಿ ಯಾರು ಹೆಸರು ಬಿಟ್ಟಿದ್ರೆ ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ಯಾಕಂದ್ರೆ ಅವ್ರ ಕುಟುಂಬದ ಕುಡಿಗಳು ಇವತ್ತು ಟ್ರಸ್ಟಿಯಾಗಿದ್ದಾರೆ. ಅಪ್ಪಿ ತಪ್ಪಿ ಹೆಸರು ಬಿಟ್ಟಿದ್ರೆ ಕ್ಷಮಿಸಿ. ಇವರೆಲ್ಲರ ಶ್ರಮದಿಂದ ಅರವತ್ತೊಂಬತ್ತು ಎಕರೆ ನಮ್ಮ ರೈತರು, ಕಳ್ಳಳ್ಳಿ ಗ್ರಾಮಸ್ಥರು, ಅನೇಕ ಬೇರೆ ಗ್ರಾಮಸ್ಥರು ಕೊಟ್ಟಿದ್ದಾರೆ. ಅವರು ಕೆಲವರು ಇನ್ನೂ ಖಾತೆ ಆಗಿಲ್ಲ, ಅವ್ರನ್ನೆಲ್ಲ ನಾವು ಸ್ಮರಿಸಬೇಕಾಗತ್ತೆ. ಇವತ್ತು ನಾವು ಅರವತ್ತು ವರ್ಷ ಮೈಲ್ ಸ್ಟೋನ್ ಸೇರಿದೀವಿ ಅಂದ್ರೆ ಹಿಂದೆ ದಿಗ್ಗಜರು ಹೋರಾಟ ಮಾಡಿ ರೈತರಿಂದ ಜಮೀನು ಪಡೆದು ಸಂಸ್ಥೆ ಕಟ್ಟೋದು ಅಂದ್ರೆ ಚಂದ ಎತ್ತು ಕಟ್ಟಿದ್ದಾರೆ. ನಾಟಕ ಆಡಿ ರೈತರು ಅವ್ರು ಬಂದಿದ್ದ ಫಸ್ಟ್ ದುಡ್ಡಲ್ಲಿ ಸಂಸ್ಥೆಗೆ ದಾನ ಮಾಡಿದ್ದಾರೆ. ಅವ್ರನ್ನೆಲ್ಲರೂ ಈಗ ಸ್ಮರಿಸ್ಕೋಬೇಕಾಗತ್ತೆ. ಇವತ್ತು ನಾವೇನಾದ್ರು ಇಲ್ಲಿ ನಿಂತು ಮಾತಾಡ್ಬೇಕಾದ್ರೆ ಅವರೇ ಪ್ರಮುಖವಾದ ಕಾರಣಕರ್ತರು.
ವೇದಿಕೆಯಲ್ಲಿ ಪಿಇಟಿ ಕಾರ್ಯದರ್ಶಿ ಎಸ್ಎಲ್ ಶಿವಪ್ರಸಾದ್, ಪಿಇಎಸ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಎನ್ಎಲ್ ಮುರಳೀಕೃಷ್ಣ, ಉಪಪ್ರಾಂಶುಪಾಲ ಡಾಕ್ಟರ್ ವಿನಯ್ ಎಸ್ ಉಪಸ್ಥಿತರಿದ್ದರು.